ನಮಸ್ಕಾರ, welcome to YouTube channel. ಎಲ್ಲ ನನ್ನ ಅಣ್ಣತಮ್ಮರಿಗೆ ನಮಸ್ಕಾರ. ಇವತ್ತೊಂದು ಸಬ್ಜೆಕ್ಟ್ ಹೇಳಕ್ ಬಂದೀನಿ ನಿಮ್ಗೆ. ಈ ಯಾವ ಸಬ್ಜೆಕ್ಟ್ ಅಂತ ನೀವ ನೋಡ್ರಿ.
ಸಂವಿಧಾನನ ಬದಲಿಸ್ತೀವಿ ಅಂತ ಹೇಳಿದ್ದೀರಾ. ನಿಮ್ಮ ಅಪ್ಪ ಕೈಯಲ್ಲಿ, ನಿಮ್ಮ ತಾತ ಕೈಯಲ್ಲಿ, ಅವ್ರ ಅಪ್ಪನ ಕೈಯಲ್ಲೂ ಅದಾಗಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಸಂವಿಧಾನನ ನೀವ್ಯಾರೂ ಮುಟ್ಟಕ್ಕೂ ಆಗಲ್ಲ.
ತಡ್ಕೋ, ಒಂದು ಸ್ವಲ್ಪ ತಡ್ಕೋ. ನಿಮ್ಮ ಪಕ್ಷದವ್ರು ಮಾತಾಡಿದ್ದು ಐತಿ, ಅದನ್ನು ತೋರಿಸ್ತೇನೆ ನಿನಗೆ.
हम भी करना चाहते हैं। अगर कानून बदलने की जरूरत होगी, अगर संविधान को अमेंड करने का जर, करने की जरूरत होगी तो हम जरूर जरूर करेंगे, इसमें कोई कमी नहीं छोड़ेंगे।
ನೋಡಿದ್ರಲ್ಲ, ಇಲ್ಲಿ ಯಾರು ಸಾಚಲ್ಲ ರಾಜಕಾರಣಿಗಳು. ಅವ್ರ ಅವ್ರ ಅನುಕೂಲಕ್ಕಾಗಿ, ತಮ್ಮ ಪಕ್ಷದ ಏಳಿಗೆಗಾಗಿ ಏನಾದರೂ ಮಾತಾಡ್ತಾರ. ಸಂವಿಧಾನ ಬರ್ಯಾಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ಕಷ್ಟಪಟ್ರಂತ ಅವ್ರಿಗೆ ಗೊತ್ತ. ಇವತ್ತಿನವ್ರಿಗೆ ಯಾರಿಗೂ ಅವ್ರ ಬಗ್ಗೆ ಮಾತಾಡುವಂಥ ಅರ್ಹತೆ ಇಲ್ಲ. ನನ್ನ ಹಿಡ್ದ ಹೇಳ್ತೀನಿ, ಯಾಕಂದ್ರೆ ಅವರು ವಿದ್ಯಾಭ್ಯಾಸ ಮಾಡುವಾಗ ಎಷ್ಟು ಕಷ್ಟ ಇತ್ತು, ಎಷ್ಟು ನೋವುಗಳಿದ್ವು, ಎಷ್ಟು ನಲಿವುಗಳಿದ್ವು, ಅದು ಅವ್ರಿಗೆ ಗೊತ್ತು. ಇವತ್ತೇನೋ ಅವ್ರ ಹೆಸರು ತಗೊಂಡು ಎಷ್ಟೋ ಜನ ಅವ್ರ ಹೆಸರು ಹಾಳು ಮಾಡ್ತಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕನಸು ಇದ್ದಿದ್ದ ಎಲ್ಲರೂ ಸರಿ ಸಮ ಅಂತೇಳಿ. ಇವತ್ತು ನಾವೆಲ್ಲ ಏನು ಮಾಡಾಕತ್ತೀವಿ? ನಮ್ಮ ಜಾತಿ ದೊಡ್ಡದು, ನಿಮ್ಮ ಜಾತಿ ದೊಡ್ಡದ, ಇನ್ನೊಬ್ಬನ ಜಾತಿ ದೊಡ್ಡದು, ಮತ್ತೊಂದು ಜಾತಿ ದೊಡ್ಡದು ಅಂತೇಳಿ. ಸಮಾನರ ಅಂದ್ರೆ ಎಲ್ಲರೂ ಭಾರತೀಯರ ಆದ್ರ ಮತ್ತೆ ಯಾಕೆ ಜಾತಿ ಹೆಸರು ಹೇಳೋದು? ಅವ್ರಿಗೆ ಆಗಿದ್ದ ನೋವು ಇನ್ನೊಬ್ಬರಿಗೆ ಆಗ್ಬಾರ್ದು ಅಂತೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಎಲ್ಲರಿಗೂ ಸಮನಾಗೆ ಹೇಳಿದ್ರು, ಎಲ್ಲರಿಗೂ ಸಮನಾಗೆ ಕಾನೂನು ಬರೆದ್ರು. ಇವತ್ತೇನಾಗ್ಬಿಟ್ಟೈತಿ? ಏನ್ ಯಾರ ಏನ್ ಅವ, ಏನ್ ಯಾರ ನಾ ಇವ ಇವ ಅವ ಅಂದಿದ್ದಾನ ಜಾತಿ ಹೆಸರು ಹೇಳೋದಾಗೈತಿ. ನಾವೆಲ್ಲ ಭಾರತೀಯರ ಅನ್ನೋದು ಮರ್ತೀವಿ, ನಾವೆಲ್ಲ ಹಿಂದೂಸ್ತಾನದವ್ರು ಅನ್ನೋದು ಮರ್ತೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂಸ್ತಾನಕ್ಕೆ ಯಾವಾಗೂ ವಿರೋಧ ಇದ್ದಿದ್ದಿಲ್ಲ, ಹಿಂದೂ ಭೂಮಿಗೆ ಯಾವಾಗೂ ವಿರೋಧ ಇದ್ದಿದ್ದಿಲ್ಲ. ಆದ್ರೆ ಇವತ್ತೇನಾಗ್ಬಿಟ್ಟೈತಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೆಸರು ಹೇಳೋದು, ಏನಾದರೂ ಒಂದು ಕೆಲಸ ಮಾಡೋದು, ಹಾಗೆಲ್ಲ ಮಾಡಬಾರ್ದು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಮ್ಮ ಭಾರತ ದೇಶದ ಒಂದು ವಜ್ರ. ಆ ವಜ್ರ ಕಳ್ಕೊಂಡೇವಿ. ಅವ್ರು ಬರೆದಂಥ ಸಂವಿಧಾನ ಐತಿ, ಅದನ್ನ ಉಳಿಸ್ಕೊಂಡು ಹೋಗೋದು ಎಲ್ಲರೂ ಜವಾಬ್ದಾರಿ. ಅಣ್ಣನೊಂದು ವಿಡಿಯೋ ನೋಡ್ರಿ, ಅಣ್ಣನ ವಿಡಿಯೋ ಬಗ್ಗೆ ಹೇಳ್ರಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದ್ ಮಾತು ಹೇಳ್ತಾರೆ, ನಿಮ್ಮನ್ನ ಬಿಟ್ಟುಕೊಳ್ಳ ದೇವಸ್ಥಾನಕ್ಕೆ ಹೋಗಿ ಗುಲಾಮರಾಗೋ ಬದಲು ಗ್ರಂಥಾಲಯಗಳಿಗೆ ಹೋಗಿ ವಿದ್ವಾಂಸರಾಗಿ.
ಏನು ಅನ್ನಿಸ್ತ ಅಣ್ಣ ಮಾತಾಡೋ ಬಗ್ಗೆ?
ಅಣ್ಣ ಇದ್ರ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ ಅಂತೀನಿ ನಾನು. ಯಾಕಂದ್ರೆ ಅಣ್ಣ ಹಿಂದೂ ಧರ್ಮನೂ ನಂಬೋಂಗಿಲ್ಲ, ಹಿಂದೂ ದೇವ್ರನ್ನೂ ನಂಬೋಂಗಿಲ್ಲ. ಇವೆರಡೂನು ನಂಬಲಿಲ್ಲ ಅಂದ್ರೆ ರಾಮ ಮಂದಿರ ಅವಶ್ಯಕತೆ ಇವಂಗೇನೈತಿ ಮಾತಾಡೋದು? ಮಾತಾಡ್ಬಾರ್ದು ಅಣ್ಣ. ಇನ್ನೊಂದು ಹೋದ್ರ ಕರ್ಕೊಳ್ಳೋ ಗ್ರಂಥಾಲಯಕ್ಕೆ ಹೋಗ್ರಿ ಅಂತೇಳಿ. ಅಣ್ಣ, ನಾನು ಹೇಳೋದು ಅದೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಊರಿಗೆ ಒಂದೊಂದು ಗ್ರಂಥಾಲಯ ಮಾಡಂತ ಹೇಳಿದ್ರು. ಆದ್ರೆ ನಾವ್ ಏನ್ ಮಾಡ್ಕೊಂತೀವಿ? <laughs> ನಾವು ಗ್ರಂಥಾಲಯಕ್ಕೂ ಹೊಂಟಿಲ್ಲ. ಅವ್ರ ಹೆಸರಲ್ಲೇ ಗ್ರಂಥಾಲಯ ಬೇಕಂತೇಳಿ ಯಾವಾಗೂ ನಾವು ಸ್ಟ್ರೈಕ್ ಮಾಡಿಲ್ಲ, ನೀವು ಸ್ಟ್ರೈಕ್ ಮಾಡಿಲ್ಲ ಅಣ್ಣ. ನಾವು ನೀವು ಯಾಕನ್ನತೇನಂದ್ರ, ನಾನು ಒಬ್ಬ ದಲಿತ ಅಣ್ಣ. ಯಾಕೆ ದಲಿತ ಅಂತೀನಿ ಅಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿದ್ರ ಈ ಭಾರತ ದೇಶದೊಳಗ ಎಲ್ಲರೂ ಸಮನಾಗಿರ್ಬೇಕಂತೇಳಿ. ಅದಕ್ಕಾಗಿ ನಾನು ಸಮನಾಗಿ ದಲಿತ ಅಣ್ಣ. ನೀನು ಭಾರತೀಯ ಅಂದ್ರೆ ನಾನು ಭಾರತೀಯ ಅಣ್ಣ. ಇನ್ನೊಂದು ವಿಚಾರ ಅಣ್ಣ, ನೀ ಇನ್ನೊಂದು ವಿಡಿಯೋ ಐತಣ್ಣ ನಿಂದ, ಅದನ್ನ ತೋರಿಸ್ತೀನಿ ಅಣ್ಣ, ಆಮೇಲೆ ಮಾತಾಡ್ತೀನಿ ಮತ್ತೆ.
ಹಿಂದೂ ಧರ್ಮದಲ್ಲಿ ಮನೆ ಕಾಮಗಾರಿ ಬಾಕಿ ಇದ್ರೆ ಗೃಹ ಪ್ರವೇಶನೆ ಮಾಡಿಸಲ್ಲ. ಅಂಥದ್ರಲ್ಲಿ ರಾಮ ಮಂದಿರ ಕಾಮಗಾರಿ ಬಾಕಿ ಇದ್ರೂ ರಾಜಕೀಯ ಲಾಭಕ್ಕಾಗಿ ಉದ್ಘಾಟನೆ ಮಾಡ್ತಿದ್ದಾರೆ. ಕಟ್ಟರ್ ಹಿಂದುತ್ವವಾದಿಗಳು ಇದನ್ನ ಪ್ರಶ್ನೆ ಮಾಡಲ್ಲ. ಯಾಕೆಂದ್ರೆ ಅವರು ರಾಮನ ಭಕ್ತರು ಅಲ್ಲ, ದೇಶಭಕ್ತರು ಅಲ್ಲ, ಅವರು ಕೇವಲ ಅಂಧಭಕ್ತರು ಅಷ್ಟೇ.
ಇದ್ರೆ ಅಣ್ಣಂದು ಇನ್ನೊಂದು ವಿಡಿಯೋ, ಕಟ್ಟರ್ ಹಿಂದೂಗಳು ಇದನ್ನ ಪ್ರಶ್ನೆ ಮಾಡೋದಿಲ್ಲ ಅಂತ ಹೇಳಿದ ಅಣ್ಣ. ಹೌದಣ್ಣ, ನಾವು ಪ್ರಶ್ನೆ ಮಾಡೋಂಗಿಲ್ಲ. ಯಾಕಂದ್ರಣ್ಣ ಐದ್ನೂರು ವರ್ಷದ ಕನಸಣ್ಣ ಇದೆ ಅಣ್ಣ. ಎಷ್ಟೋ ವರ್ಷ ಆದ್ಮೇಲೆ ದಲಿತರ ಶೋಷಣೆ ಮುಗಿದ್ಮೇಲೆ ಸಂವಿಧಾನ ಸಿಕ್ಕಾಗ ನಿಮ್ಗೆ ಎಷ್ಟು ಖುಷಿ ಆಗಿತ್ತಲ್ಲ ಅಣ್ಣ, ಅಷ್ಟ ಖುಷಿ ರಾಮ ಮಂದಿರ ಆದಾಗ ನಮ್ಮ ಹಿಂದೂಗಳಿಗಾಗಿತ್ತಣ್ಣ. ಅಣ್ಣ, ನೀವು ಹಿಂದೂನ, ನೀವು ಬೇರೆ ಆಗತ್ತೀರ ಅಷ್ಟ, ಬೇರೆ ಏನಿಲ್ಲ ಉದ್ದೇಶ ಇದ್ರಾಗ. ಇನ್ನೊಂದು ಹೇಳಿದೆ ಅಣ್ಣ, ಅಂಧ ಭಕ್ತರು ಅಂತೇಳಿ. ಹೌದಣ್ಣ, ಅಂಧ ಭಕ್ತರು ನಾವು, ಹೌದಣ್ಣ. ಅಣ್ಣ, ನೀನು ಅಂಧ ಭಕ್ತನ, ನಾನು ಅಂಧ ಭಕ್ತನ ಅಣ್ಣ. ನಿಮ್ಮ ತಂದೆಯವ್ರಿಗೆ ಹೋಗಿ ಕೇಳ, ನೀ ಊಟದಾಗ ನಿನ್ ಜಾತಕ ತೆಗಿಸಿ ನಿನಗೆ ಹೆಸರು ಏನು ಇಡ್ಬೇಕ ಅಂತೇಳಿ ಕೇಳ್ಕೊಂಬಂದಾರಿಲ್ಲ ಅಂತೇಳಿ. ಅಣ್ಣ, ನಾಳೆ ನೀನು ಸಾಯ್ಲಿ ನಾನು ಸಾಯ್ಲಿ, ನಾವು ಸತ್ರ ಮುಕ್ತಿ ತಗೊಳ್ಳೋದು ಐನ್ಯಾರ ಕಡೆಯಿಂದ ಅಣ್ಣ. ಯಾಕಂದ್ರಣ್ಣ ಮೊದ್ಲಿಂದನೂ ಅಣ್ಣ, ನೀ ಇಲ್ಲ ಅಂದ್ರು ನಮ್ಮ ಪರಂಪರೆ ಬಂದ ಬರ್ತಿದೆ ಅಣ್ಣ. ನವಗ್ರಹಗಳು ಅಣ್ಣ ಇವತ್ತು ವಿಜ್ಞಾನಿಗಳು ಕಂಡುಹಿಡಿದಿದ್ದಲ್ಲ ಅಣ್ಣ ಇದು. ಆದಿ ಅನಾದಿ ಕಾಲದೊಳಗ ಸನಾತನ ಧರ್ಮದೊಳಗ ಇಲ್ಲಿಂದನ ನವಗ್ರಹ ಪೂಜೆ ಮಾಡ್ತಿದ್ರಣ್ಣ. ಅಲ್ಲಿ ಹೋಗಿ ಪೂಜೆ ಮಾಡಕ್ ಆಗುದಿಲ್ಲ ಅಂತೇಳಿ ಪ್ರತಿಯೊಂದು ಗುಡಿ ಒಳಗೂ ಅಣ್ಣ ನವಗ್ರಹ ಪೂಜೆ ಮಾಡ್ತಾರ. ನವಗ್ರಹಕ್ಕ ರಕ್ಷಣೆ ಹಾಕ್ತಾರಣ್ಣ ಈಗೂ. ಅದಣ್ಣ ಸನಾತನ ಧರ್ಮ ಅಣ್ಣ. ಹಿಂಗ ಹೇಳ್ತೇನೆ ಅಂತ ಬೇಜಾರಾಕೋಬೇಡ ಅಣ್ಣ. ನಿಂದ ಸಕ್ಸಸ್ ನೀ ಏನೈತಲ್ಲ ಅದ್ ಹೇಳೋಣ ನಾ ಬೇಡ ಅನ್ನಂಗಿಲ್ಲ. ಅದ್ರ ನೀ ಹಿಂದೂ ಧರ್ಮದ ಗುಡಿಗಾಗ್ಲಿ ಹಿಂದೂ ದೇವ್ರ ಮಠ ಬಂದ್ರಣ ನಾನು ಮಾತಾಡ್ತೇನೆ ನಿನ್ ಬಗ್ಗೆ. ನಾನು ನಿನ್ ಬಗ್ಗೆ ಯಾವಾಗೂ ಮಾತು ಎತ್ತಿದ್ದಿಲ್ಲ, ಇನ್ ಮುಂದೂ ಎತ್ತದಿಲ್ಲ ಅಣ್ಣ. ನೀನು ಹಿಂದೂ ಧರ್ಮದ ಬಗ್ಗೆ ಹಿಂದೂ ದೇವ್ರ ಬಗ್ಗೆ ಎತ್ತಬೇಡಣ, ನಾನು ಎತ್ತದಿಲ್ಲ ಅಣ್ಣ. ಅರ್ಥ ಆಗೈತೆ ಅನ್ಕೊಂತೇನೆ ಅಣ್ಣ. ನಾನು ದ್ವೇಷ ಮಾಡಕ್ ಬಂದಿಲ್ಲ ಅಣ್ಣ, ಇಲ್ಲಿ ತಿಳಿಸಿ ಹೇಳಕ್ ಬಂದೇನಣ್ಣ. ಜೈ ಶ್ರೀರಾಮ್.